ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ತಾವು ಇಷ್ಟಪಡುವ ಕ್ರಿಕೆಟ್ಗಾಗಿ ಯಾವುದನ್ನು ಲೆಕ್ಕಿಸದೆ ಹೋರಾಟಕ್ಕೆ ನಿಂತು ಬಿಡುವ ವ್ಯಕ್ತಿತ್ವ ಅನಿಲ್ ಕುಂಬ್ಳೆ ಅವರದ್ದು. ಕುಂಬ್ಳೆ ಸಮರ್ಪಣೆ, ಹೋರಾಟಗಾರ ಮನೋಭಾವ ಬಗ್ಗೆ ಅವರ ಸಹ ಆಟಗಾರರು ಹಲವು ಬಾರಿ ಮಾತನಾಡುತ್ತಿದ್ದೇವೆ. ಕ್ರಿಕೆಟ್ ಪಿಚ್ನಲ್ಲಿ ಮಾತ್ರವಲ್ಲ, ಖಾಸಗಿ ಜೀವನದಲ್ಲಿಯೂ ಕುಂಬ್ಳೆ ಹಾಗೇ ಇದ್ದರು. ಇದಕ್ಕೆ ಪ್ರಥಮ ಸಾಕ್ಷಿ ಕುಂಬ್ಳೆ ಅವರ ಲವ್ ಸ್ಟೋರಿ ಆಗಿದೆ. ಗಲ್ಲಕ್ಕೆ ಬ್ಯಾಂಡೇಜ್ ಸುತ್ತಿಕೊಂಡು ರಕ್ತ ಒರೆಸುತ್ತಿದ್ದರು ವೆಸ್ಟ್ ಇಂಡೀಸ್ ಬಿರು ಬಿಸಿಲಿನಲ್ಲಿ ಲೆಕ್ಕಿಸದೆ ಬೌಲಿಂಗ್ ಮಾಡಿ ದಿಗ್ಗಜ ಬ್ಯಾಟ್ಸ್ಮನ್ ಬ್ರಿಯನ್ ಲಾರಾ ವಿಕೆಟ್ ತೆಗೆದಿದ್ದರು. ಅನಿಲ್ ಕುಂಬ್ಳೆ ಎಂತಹುದೇ ಸನ್ನಿವೇಶವಿರಲಿ, ತಾವು ಇಷ್ಟಪಡುವ ಕ್ರಿಕೆಟ್ಗಾಗಿ ಯಾವುದನ್ನು ಲೆಕ್ಕಿಸದೆ ಹೋರಾಟಕ್ಕೆ ನಿಂತು ಬಿಡುವ ವ್ಯಕ್ತಿತ್ವ ಅನಿಲ್ ಕುಂಬ್ಳೆ ಅವರದ್ದು. ಕುಂಬ್ಳೆ ಈ ಸಮರ್ಪಣೆ, ಹೋರಾಟ ಮನೋಭಾವದ ಬಗ್ಗೆ ಅವರ ಸಹ ಆಟಗಾರರು ಹಲವು ಬಾರಿ ಮಾತನಾಡುತ್ತಿದ್ದೆ. ಕ್ರಿಕೆಟ್ ಪಿಚ್ನಲ್ಲಿ ಮಾತ್ರವಲ್ಲ, ಖಾಸಗಿ ಜೀವನದಲ್ಲಿಯೂ ಕುಂಬ್ಳೆ ಹಾಗೇ ಇದ್ದರು. ಇದಕ್ಕೆ ಪ್ರಥಮ ಸಾಕ್ಷಿ ಕುಂಬ್ಳೆ ಅವರ ಲವ್ ಸ್ಟೋರಿ ಸ್ನೇಹಿತರೆ. ಅನಿಲ್ ಕುಂಬ್ಳೆ 1999ರಲ್ಲಿ ವಿವಾಹವಾದಾಗ ಸಾಕಷ್ಟು ಟೀಕೆಗಳು, ಕುಟುಂಬದ ಆಂತರಿಕ ವಿರೋಧಗಳನ್ನು ಎದುರಿಸಬೇಕಾಯಿತು. ಅದಕ್ಕೆ ಕಾರಣ ಅನಿಲ್ ವಿವಾಹವಾದ ಚೇತನಾ ರಾಮ್ ತೀರ್ಥ ಅವರಿಗೆ ಅದು ಎರಡನೇ ಮದುವೆ ಆಗಿತ್ತು. ಮೊದಲ ಮದುವೆಯಿಂದ ಆದಾಗಲೇ ಅವರಿಗೆ ಒಂದು ಹೆಣ್ಣು ಮಗು ಸಹ ಇತ್ತು. ಆದರೆ ಅನಿಸಿಲ್ಲ ಅನಿಲ್ಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡೇ ಇಲ್ಲ. ಇವರಿಗೆ ಅವರು ಚೇತನ ರಾಮತೀರ್ಥ ಅವರೊಟ್ಟಿಗೆ ಪ್ರಿಯವಿತ್ತು. ಮದುವೆಗೆ ಪ್ರೀತಿಯ ಹೊರತಾಗಿ ಇನ್ಯಾವುದೂ ಬೇಕಾಗಿಲ್ಲ ಎಂಬುದು ಅನಿಲ್ ಅವರಿಗೆ ಗೊತ್ತಿತ್ತು. ಕಾರಣಕ್ಕೆ ಯಾವ ವಿರೋಧ, ಟೀಕೆಗಳು ಲೆಕ್ಕಿಸದೆ ಚೇತನ ಅವರೊಟ್ಟಿಗೆ ವಿವಾಹ ಕೂಡ ಆದರು ಸ್ನೇಹಿತರೆ. ಚೇತನ ರಾಮತೀರ್ಥ್ ಅವರು ಟ್ರಾವೆಲ್ ಏಜೆನ್ಸಿ ಫರ್ಮ್ ಒಂದರಲ್ಲಿ ಉದ್ಯೋಗ ಕೂಡ ಮಾಡುತ್ತಿದ್ದರು. ಅಲ್ಲೇ ಕೂಡ ಅನಿಲ್ ಅವರು ಚೇತನ ಅವರನ್ನ ಮೊದಲನೇ ಬಾರಿ ನೋಡಿದರು. ಅದಾಗಲೇ ಮದುವೆ ಆಗಿದ್ದ ಚೇತನಾಗಿ ಒಂದು ಹೆಣ್ಣು ಮಗು ಕೂಡ ಇತ್ತು. ಆದರೆ ಚೇತನ ಅವರು ಮೊದಲ ಮದುವೆಯಿಂದ ಸಾಕಷ್ಟು ಸಮಸ್ಯೆಗೆ ಸಿಲುಕಿದರು. ಉಸಿರುಗಟ್ಟುವ ದಾಂಪತ್ಯ ಆಗ ಅವರದ್ದಾಗಿತ್ತು. ಅನಿಲ್ ಅವರ ಪರಿಚಯದ ಬಳಿಕ ಚೇತನ ಅವರು ಮೊದಲ ಪತಿಯ ವಿಚ್ಛೇದನ ಪಡೆದು ಅನಿಲ್ ಅವರನ್ನು 1999 ಜುಲೈ 1ರಂದು ಕೂಡ ವಿವಾಹವಾದರು ಸ್ನೇಹಿತರೆ. ಮದುವೆಯ ಬಳಿಕ ಅನಿಲ್ ಅವರು ಚೇತನ ಸಾಕಷ್ಟು ಹೋರಾಟ ಮಾಡಬೇಕಾಯಿತು. ಚೇತನ ರಾಮ್ ತೀರ್ಥ ಅವರ ಮೊದಲೇ ಮಗಳು ಅರುಣಿಯನ್ನು ತಮ್ಮ ಕಸ್ಟಡಿಗೆ ಪಡೆಯಲು ಕುಂಬ್ಳೆ ಹಾಗೂ ಚೇತನ ಹಾಗೂ ನ್ಯಾಯಾಲಯದಲ್ಲಿ ಸುದೀರ್ಘ ಹೋರಾಟ ಮಾಡಿದರು. ಅಲ್ಲಿಯೂ ಸಹ ಛಲ ಬಿಡದೆ ಕುಂಬ್ಳೆ ಮತ್ತು ಅವರ ಪತ್ನಿ ಸುದೀರ್ಘ ಹೋರಾಟದ ಬಳಿಕ ಅರುಣಿಯನ್ನು ತಮ್ಮ ಕಸ್ಟಡಿ ಪಡೆದುಕೊಂಡರು. ಇನ್ನು ಅನಿಲ್ ಕುಂಬ್ಳೆ ಅವರಿಗೆ ಒಟ್ಟು ಮೂರು ಮಕ್ಕಳು, ಅರುಣಿ, ಸ್ವಸ್ತಿ ಮತ್ತು ಪುತ್ರ ಮಯಾಜ್ ಅಂತ. ನಿಜಕ್ಕೂ ಹ್ಯಾಟ್ಸ್ ಆಫ್ ಅಂತ ಕುಂಬ್ಳೆ ಅವರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೆಣ್ಣು ಮಗುವಿಗೆ ಮರು ಜೀವನವನ್ನು ರೂಪಿಸುವಂಥ ಮಹಾನ್ ವ್ಯಕ್ತಿಯಾದಂಥ ನಾನು ಕೂಡ ಹ್ಯಾಟ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮಾಜದಲ್ಲಿ ಇದೇ ರೀತಿಯ ಒಂದು ಹೆಣ್ಮಕ್ಳಿಗೆ ಗೌರವ ಸಿಗಲಿ ಅಂತ ನಾನು ಕೂಡ ಇಷ್ಟಪಡ್ತೀನಿ. ಈ ವಿಡಿಯೋ ಮುಖಾಂತರ ನಿಮ್ಮ ಅನಿಸಿಕೆಗಳು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ದಯವಿಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬಾಯ್ ಬಾಯ್ ಸ್ನೇಹಿತರೆ. Thank you, bye.